ಇದು ಎಲ್ಲಿ HSR layout ಅಲ್ವಾ?
HSR ಲೇಔಟಲ್ಲ? ಹೌದು.
ಸರ್, ನೀವು ಅಲ್ಲಿಗೆ ಬರ್ತಾಯಿದ್ದೀರಾ?
ಹಾಂ, ಹಿಂದೆನೇ ಬರ್ತೀವಿ.
ಓಕೆ. ಇವತ್ತು ಡಿಸೆಂಬರ್ 1 ಭಾನುವಾರ, ಓಕೆನಾ? ಇವಾಗ ಬೆಳಗಿನ ಜಾವ ಹೋಗ್ತಾ ಇದ್ದೀನಿ ಡ್ಯೂಟಿಗೆ. ಟೈಮು ಇವಾಗ 4:40 ಆಗಿದೆ. ಆಲ್ರೆಡಿ ಪಿಕಪ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಹೊಸಕೆರೆಹಳ್ಳಿ, ಹೊಸಕೆರೆಹಳ್ಳಿಯಿಂದನೇ ಪಿಕಪ್ ಬಂದಿದ್ದು. ಡ್ರಾಪ್ ಬಂದುಬಿಟ್ಟು HSR layout. So ಹೋಗ್ತಾ ಇದ್ದೀನಿ. ಇವತ್ತು ರೇಟು ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಚೆನ್ನಾಗೇ ಕೊಟ್ಟಿದ್ದಾನೆ. 14 ಕಿಲೋಮೀಟ್ರ್ ಡ್ರಾಪ್ ಇದ್ದಿದ್ದು. ಯೂಶ್ವಲಿ ನಾರ್ಮಲ್ ಡೇ 14 ಕಿಲೋಮೀಟ್ರಿಗೆ ಒಂದು 550 ರೂಪಾಯಿ, ಅಮ್ಮಮ್ಮ ಅಂತಂದರೆ ಒಂದು 600 ರೂಪಾಯಿ ಕೊಡ್ತಾನೆ. ಬಟ್ ಇವತ್ತು ಭಾನುವಾರದ ರೇಟು 760 ರೂಪಾಯಿ ಕೊಟ್ಟಿದ್ದಾನೆ. ಯಾಕೆಂತಂದರೆ ಲಾಸ್ಟ್ ಮಂತು ನಾನು ಕರೆಕ್ಟಾಗಿ ಡ್ಯೂಟಿ ಮಾಡೋಕ್ಕಾಗಿಲ್ಲ. ಹಾಗಾಗಿ ಈ ಡಿಸೆಂಬರ್ ಮಂತಲ್ಲಿ ಯಾವ ಥರ ಆಗುತ್ತೆ ಡ್ಯೂಟಿಗಳು ಅನ್ನೋದು ಗೊತ್ತಾಗಿಲ್ಲ. ಬಟ್ ನೋಡೋಣ, ಹೋಗ್ತಾ ಹೋಗ್ತಾ ಯಾವ ಥರ ಆಗುತ್ತೆ ಅಂತ ಗೊತ್ತಾಗುತ್ತೆ. ನೀವು ಕೊನೆ ತನಕ ವೀಡಿಯೋ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅದರಿಂದ ನಮಗೂ ಒಂದು ಮೋಟಿವೇಶನ್ ಸಿಕ್ಕಂಗಾಗುತ್ತೆ, ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮಾಡೋಕ್ಕೆ ನಮಗೂ ಒಂದು ಆಸಕ್ತಿ ಬರುತ್ತೆ ಅಂತ ಹೇಳಿ. ಮುಂಚೆ ಸಿಲ್ಕ್ ಬೋರ್ಡ್ ರೂಟು ಅಂತಂದರೆ ಬರೋಕ್ಕೆ ಬೇಜಾರಾಗ್ತಾಯಿತ್ತು. ಅಟ್ಲೀಸ್ಟ್ ಇವಾಗ ಏನಪ್ಪ ಖುಷಿ ಅಂತಂದರೆ ಈ ಫ್ಲೈಓವರ್ ನೆನ್ಸ್ಕೊಂಡಾದ್ರೂ ಪರವಾಗಿಲ್ಲ ಬಿಡು ಹೋಗೋಣ ಅಂತ ಅನಿಸುತ್ತೆ. ಯಾಕೆಂದರೆ ಇಲ್ಲಿ ಫ್ಲೈಓವರ್ ಹತ್ಬಿಟ್ರೆ ಸೀದಾ ಅಲ್ಲಿ ಸಿಲ್ಕ್ ಬೋರ್ಡ್ ಆದಮೇಲೆ ಇಳಿಯೋದು. ಹಂಗಾಗಿ ತುಂಬ ಟ್ರಾಫಿಕ್ ಅವಾಯ್ಡ್ ಆಗುತ್ತೆ. ಇವಾಗ ಲೊಕೇಶನ್ಗೆ ಬಂದಿದ್ದೀನಿ, ಅನ್ಲೋಡ್ ಮಾಡ್ತಾಯಿದ್ದಾರೆ. ಯಾವುದೋ ಈವೆಂಟ್ ನಡೀತಾ ಇದೆ. ಬನ್ನಿ, ಅನ್ಲೋಡ್ ಮಾಡ್ತಾಯಿದ್ದಾರೆ, ಅನ್ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಒಂದು ಟ್ರಿಪ್ ಮಾಡಿದ್ದೀನಿ, ಲಾಕ್ ಓಪನ್ ಮಾಡ್ತಾನೆ ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಟ್ರಿಪ್ ಬಂದರೆ ಗೊತ್ತಾಗುತ್ತೆ, ಬನ್ನಿ ಹೇಳ್ತೀನಿ. 5:15 ಡ್ರಾಪ್ ಆಗಿದ್ದು ನೋಡಿ, ಇವಾಗ 7:15 ಆಯಿತು ಟೈಮು. ಓಕೆನಾ? ಸುಮಾರು 2 ಅವರ್ ಇಲ್ಲೇ ಕೂತ್ಕೊಂಡಿದ್ದೀನಿ. ಹೊಸಪಾಳ್ಯ ಅಲ್ಲಿಂದ ಇಮ್ರಳ್ಳಿ ವೈಟ್ ಫೀಲ್ಡಿಗೆ ಬಂದಿದೆ. ಸೆಕೆಂಡ್ ಲಾಕ್ ಬರಲಿಲ್ಲ ಇವಾಗ, ಸೆಕೆಂಡ್ ಲಾಕ್ ಎಲ್ಲ ರಿಮೂವ್ ಆಗಿದೆ. ನೀವು ಕರೆಕ್ಟಾಗಿ ಪರ್ಫಾರ್ಮೆನ್ಸ್ ಸ್ಕೋರ್ನ ಕೂರಿಸಿದ್ರೆ ನೆಕ್ಸ್ಟ್ ಟೈಮು ಫಸ್ಟು ಮೊದಲನೇ ಟ್ರಿಪ್ ಮಾಡಿದ್ರೆ ಅದರ ನೆಕ್ಸ್ಟ್ ಟ್ರಿಪ್ಗೆ ಸೆಕೆಂಡ್ ಲಾಕ್ ಹೋಗುತ್ತೆ. ಈಗ ಡಿಸೆಂಬರ್ ಮಂತಲ್ಲಿ ನನಗೇನು ತೊಂದರೆ ಇಲ್ಲ ಡ್ಯೂಟಿ ಮಾಡೋಕ್ಕೆ, ಆರಾಮಾಗಿ ಡ್ಯೂಟಿ ಮಾಡ್ಕೋಬೋದು. ಬನ್ನಿ, ಫಸ್ಟು ಹೋಗಿ ಪಿಕಪ್ ಮಾಡ್ಕೊಳ್ಳೋಣ. ಒಂದು 5 ನಿಮಿಷ ತೋರಿಸ್ತಾ ಇದೆ. ಲೋಡ್ ಮಾಡ್ತಾ ಇದ್ದಾರೆ ನೋಡಿ, ಏನೋ ಗೊತ್ತಿಲ್ಲ, ಫುಡ್ ಐಟಮ್ ಅನಿಸುತ್ತೆ. ಇದೇ ಫಸ್ಟ್ ಟೈಮ್ ಒಂದು ತಿಂಗಳಾದಮೇಲೆ ಇಮ್ಮಿಡಿಯೇಟ್ ಡ್ಯೂಟಿ ಬಂದ ತಕ್ಷಣ ನಾನು ಎತ್ಕೊಂಡಿದ್ದೀನಿ. ಏನೋ ಒಂಥರ ಸಮಾಧಾನ ಆಯಿತು, ಹೋಗ್ತಾ ಇದ್ದೀನಿ ಎತ್ಕೊಂಡು. ಇವತ್ತು ಭಾನುವಾರ ಆಗಿರೋದ್ರಿಂದ ಎಲ್ಲ ಫುಡ್ ಆರ್ಡ್ರ್ಗಳೇ ಬರ್ತಾ ಇದೆ. ಯಾವುದೋ ಒಂದು ಸದ್ಯದಲ್ಲಿ ಈಗ ಆರ್ಡ್ರ್ ಬಂದರೆ ಸಾಕು. ಅನ್ಲೋಡ್ ಆಯಿತು, ಟ್ರಿಪ್ ಏನು ಮಾಡೋಣ.
ಅಮೌಂಟ್ ಎಲ್ಲ ಕೊಟ್ಟಿದ್ದಾರೆ. ಟ್ರಿಪ್ ಎಂಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಯಾವ್ದಾರ ಟ್ರಿಪ್ ಬರುತ್ತೆ ನೋಡಬೇಕು. ಸುಮಾರು 8:15ಗೆ ಡ್ಯೂಟಿ ಮುಗಿದಿದ್ದು. ಇವಾಗ ಆಲ್ರೆಡಿ 10 ಗಂಟೆ ಆಗೋಯ್ತು. ಯಾವುದು ಟ್ರಿಪ್ಪು, ಒಂದು ಟ್ರಿಪ್ಪು ಬರಲಿಲ್ಲ. ಬಟ್ ಒಂದು ಇಮಿಡಿಯೇಟಾಗಿ ಬಂತು. ಆ ಟ್ರಿಪ್ ಎಂಡ್ ಆದ ತಕ್ಷಣ 5 ನಿಮಿಷದಲ್ಲೇ ಬಂತು. ಎಲ್ಲಿಗೆ ಅಂದರೆ KR ಪುರಂಗೆ ಬಂತು. ಬಟ್ ಸಿಕ್ಕಿಲ್ಲ, ಎತ್ಕೊಂಡ್ಬಿಟ್ರು. ಕೇಳ್ಬೋದು ನೀವು, ನಿಮ್ದೆಲ್ಲ 10 ಸೆಕೆಂಡ್ ಡಿಲೇ ಆಗಿದೆಯಲ್ಲ, ಆದರೂ ಯಾಕೆ ಸಿಕ್ಕಿಲ್ಲ ಅಂತೇಳಿ. ಅದೇನಾಗುತ್ತೆ ಅಂತಂದರೆ ಸರ್ವರು ಒಂದು ರೀತಿ ಕಾರಣ ಆಗುತ್ತೆ ಒಂದು, ಮತ್ತು ಆರ್ಡ್ರ್ ಎಲ್ಲಿಂದ ಬುಕ್ ಆಗುತ್ತೆ ಅಲ್ಲಿ ಯಾವುದೋ ಹತ್ರ ಇರುತ್ತೆ ಗಾಡಿ, ಆ ಗಾಡಿಗೆ ಹೋಗಿರುತ್ತೆ, ಹಂಗಾಗಿ ಸಿಕ್ಕಿಲ್ಲ. ಮುಂದೆ ಹೋಗ್ತಾ ಇದ್ದೀನಿ. ಮುಂದೆ ಎಲ್ಲಾದರೂ ಹೋಗಿ ಹಾಕೊಳ್ಳೋಣ. ವೈಟ್ ಫೀಲ್ಡ್ ಮೇನ್ ರೋಡು ಅಥವಾ ಅಲ್ಲಿ ವರ್ತೂರು ಕೋಡಿ ಇದೆಯಲ್ಲ ಆ ಕಡೆ ಎಲ್ಲಾದರೂ ಹಾಕೊಳ್ಳೋಣ ಅಂತ ಹೋಗ್ತಾ ಇದ್ದೀನಿ ಮುಂದೆ. ಬನ್ನಿ, ಅಲ್ಲಿ ಹೋಗ್ತೀನಿ, ಯಾವ್ದಾನ ಬಿದ್ದರೆ ಅಪ್ಡೇಟ್ ಮಾಡ್ತೀನಿ. ನೋಡಿ, 11:15 ಆಯಿತು ಟೈಮು. ಬೆಳಗ್ಗೆ ಅಲ್ಲಿ 8:15 ನಾನು ಅದು ಡ್ರಾಪ್ ಮಾಡಿದ್ದು ಎಲ್ಲೆಲ್ಲಿ ವೈಟ್ ಫೀಲ್ಡಲ್ಲಿ. ಅದಾದಮೇಲೆ ಯಾವುದೂ ಬೀಳಲಿಲ್ಲ. ಮತ್ತು ವರ್ತೂರು ಕೋಡಿ ಹತ್ರ ಬಂದು ಹಾಕ್ಕೊಂಡೆ. ಸುಮಾರು 3-3.5 ಅವರ್ ಆಯಿತು. ಇವಾಗ ಬಿದ್ದೈತೆ ಡ್ಯೂಟಿ. ಇಲ್ಲಿ ಗುಂಜೂರು ರೋಡಲ್ಲಿ ಪಿಕಪ್ ಇದ್ದಿದೆ, ಮತ್ತು ಮಹದೇವಪುರ ಡ್ರಾಪು. ಇವಾಗ ಪಿಕಪ್ ಹೋಗ್ತಾ ಇದ್ದೀನಿ. ಇನ್ನೊಂದು 10 ನಿಮಿಷ ಇದೆ ನೋಡಿ, ಫುಲ್ ಟ್ರಾಫಿಕ್ ಇದೆ. ಪಾಯಿಂಟಿಗೆ ಬಂದಿದ್ದೀನಿ, ಟ್ರಿಪ್ ಸ್ಟಾರ್ಟ್ ಮಾಡೋಣ ಇವಾಗ. ಗುಂಜೂರು ವಿಲೇಜು ಪಿಕಪ್ಪು ಮತ್ತು ಡ್ರಾಪ್ ಬಂದುಬಿಟ್ಟು ಮಹದೇವಪುರ. ಟ್ರಿಪ್ ಸ್ಟಾರ್ಟ್ ಮಾಡೋಣ. ಫಸ್ಟು ಲೋಡ್ ಮಾಡ್ತಾಯಿದ್ದಾರೆ. 14 ಕಿಲೋಮೀಟ್ರ್ ಐತೆ, ಅರ್ಧ ಗಂಟೆ ತೋರಿಸ್ತಾ ಇದ್ದಾನೆ. ಲೋಡ್ ಮಾಡ್ಕೊಂಡು ಬಳಗೆರೆ ಮತ್ತು ಕಾಡ್ಬಿಸ್ನಳ್ಳಿ ಮಾರತಳ್ಳಿ ರೂಟ್ ಹೋಗ್ತಾ ಇದೆ. ಒಂದು ಅರ್ಧ ಗಂಟೆ ಆಗುತ್ತೆ. ಬನ್ನಿ, ಈ ಕಡೆ ರೋಡ್ ಚೆನ್ನಾಗಿಲ್ಲ, ಆದರೂ ಒಟ್ಟಿನಲ್ಲಿ ಈ ಕಡೆ ಹತ್ರ ಆಗುತ್ತೆ ಮತ್ತು ಟ್ರಾಫಿಕ್ ಇರಲ್ಲ ಅಂತೇಳಿ ಈ ಕಡೆನೇ ಹೋಗ್ತಾ ಇದ್ದೀನಿ. ಆ ಕಡೆ ಬರುವಾಗ ನೋಡಿದ್ನಲ್ಲ, ಫುಲ್ ಜಾಮ್ ಆಗಿತ್ತು, ಆದ್ದರಿಂದ ಒಳಗಡೆನೇ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ನಾವು ಪಣತ್ತೂರು ರೋಡ್ ಅಂತೂ ತುಂಬ ಹಾಳಾಗ್ಬಿಟ್ಟಿದೆ. ಆ ರೋಡಿಂದ ಬಂದು ಇಲ್ಲಿ ಮಾರತಳ್ಳಿ ರಿಂಗ್ ರೋಡಲ್ಲಿ ಹೋಗ್ತಾ ಇದ್ದೀನಿ. ಇನ್ನೊಂದು 8 ಕಿಲೋಮೀಟ್ರ್ ಇದೆ, ಒಂದು ಕಾಲು ಗಂಟೆ ತೋರಿಸ್ತಾ ಇದೆ. ಸ್ಟ್ರೈಟ್ ಹೋಗಿ ಇಲ್ಲಿಂದ ರಿಂಗ್ ರೋಡಲ್ಲಿ ಹೋಗಿ ಟಿನ್ ಫ್ಯಾಕ್ಟ್ರಿ ರೈಲ್ವೆ ಸ್ಟೇಷನ್ ಇದೆಯಲ್ಲ, ಅದ್ರ ಆಪೋಸಿಟು ಎ ನಾರಾಯಣಪುರ ರೋಡ್ ಇದೆ ನೋಡಿ, ಆ ರೋಡ್ ಒಳಗಡೆ ಹೋಗಬೇಕು, ಡ್ರಾಪ್ ಮಾಡಬೇಕು. ಪಾಯಿಂಟ್ ಬಂದೆ ನೋಡಿ, ಅನ್ಲೋಡ್ ಆಗ್ತಾ ಇದೆ. ಅನ್ಲೋಡ್ ಆದಮೇಲೆ ಟ್ರಿಪ್ ಎಂಡ್ ಮಾಡ್ತೀನಿ. ಪರವಾಗಿಲ್ಲ, ಅರ್ನಿಂಗ್ಸು ಆಗಿದೆ ಅಂತಲೇ ಹೇಳ್ಬೋದು. 3 ಟ್ರಿಪ್ಗೆ 1900 ರೂಪಾಯಿ ಅರ್ನಿಂಗ್ಸ್ ಆಗಿದೆ. ಸಮಯ ಬಂದು 12:21. ನೋಡೋಣ, ವೆಯ್ಟ್ ಮಾಡ್ತೀನಿ. ನೆಕ್ಸ್ಟು ಯಾವಾಗ ಸಿಗುತ್ತೆ ಗೊತ್ತಿಲ್ಲ. ಬಟ್ 3 ಟ್ರಿಪ್ ಮಾಡಿದ್ರು ಫಸ್ಟ್ ಟ್ರಿಪ್ ಆದಮೇಲೆ 2 ಅವರ್ ವೆಯ್ಟ್ ಮಾಡಿದೆ. ಸೆಕೆಂಡ್ ಟ್ರಿಪ್ ಆದಮೇಲೆ 3.5 ಅವರ್ ವೆಯ್ಟ್ ಮಾಡಿದ್ದೀನಿ. ಅದಾದಮೇಲೆ ಬಿತ್ತು. ಇವಾಗ ಮೂರನೇ ಟ್ರಿಪ್ ಕಂಪ್ಲೀಟ್ ಆಗಿದೆ. ಅಟ್ಲೀಸ್ಟ್ 10 ಸೆಕೆಂಡ್ ವೆಯ್ಟ್ ಮಾಡೋದಕ್ಕಿಂತ ಅಟ್ಲೀಸ್ಟ್ 1 ಸೆಕೆಂಡ್ ವೆಯ್ಟ್ ಮಾಡಿದ್ರೆ ಪರವಾಗಿಲ್ಲ, ನಮ್ಗೆ ಆರ್ಡರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಅದರಿಂದ ಸೊ ನೆಕ್ಸ್ಟ್ ಎಲ್ಲಾದರೂ ಟ್ರಿಪ್ ಅಂದರೆ ಅಪ್ಡೇಟ್ ಮಾಡ್ತೀನಿ. ನೋಡೋಣ, ವೆಯ್ಟ್ ಮಾಡ್ತಾ ಇರ್ತೀನಿ ಹಂಗೇನೆ. ಒಂದು ಒಳ್ಳೆ ಡ್ಯೂಟಿ ಬಂದಿದೆ ಇವಾಗ. ಫಸ್ಟು ಕಸ್ಟಮರ್ಗೆ ಫೋನ್ ಮಾಡ್ಕೊಂಡ್ಬಿಡ್ತೀನಿ, ಯಾಕೆಂದರೆ ತುಂಬ ಇಂಪಾರ್ಟೆಂಟ್ ಆರ್ಡ್ರ್ ಇದು.
Hello.
Hello sir, Porter sir.
ಹಾಂ ಸರ್, ನಮಸ್ತೆ, ಹೇಳಿ ಸರ್.
ಸರ್ ನಮಸ್ಕಾರ, ಪಾಯಿಂಟಿಗೆ ಬರ್ತೀನಿ ಸರ್, ಒಂದು 5-10 ನಿಮಿಷ ಆಗುತ್ತೆ.
ಹಾಂ, ಬನ್ನಿ ಬನ್ನಿ, ಪರವಾಗಿಲ್ಲ, ಆರಾಮಾಗಿ ಬನ್ನಿ.
ಹಾಂ, okay sir, thank you sir.
Okay sir, ಬನ್ನಿ.
ನೋಡಿ ತೋರಿಸ್ಕೊಡ್ತೀನಿ ನಿಮಗೆ, ಅದರಲ್ಲಿ ಏನಿಲ್ಲ. ನೋಡಿ ಡ್ರಾಪ್ ಓಕೆನಾ, ಪಿಕಪ್ಪು ಬಂದು ಬೆನ್ನಿಗೆನಹಳ್ಳಿ ಓಕೆನಾ. ಡ್ರಾಪ್ ನೋಡಿ ಸ್ನೇಹಿತರೆ ಎಲ್ಲಿ ಅಂತ, ರಾಷ್ಟ್ರಕವಿ ಕುವೆಂಪು ರೋಡು, ಕೆಂಗೇರಿ. ಕೆಂಗೇರಿ ಅಂದರೆ ಖುಷಿ ಆಗಲ್ವಾ, ಯಾಕೆ ಕೇಳಿ, ಮನೆ ಕಡೆನೇ ಬಿತ್ತಲ್ಲ ಅಂಥೇಳಿ ಖುಷಿ ಆಗ್ತಾಯಿದೆ ಅಷ್ಟೇ. ಎಷ್ಟು ರೆಸ್ಪೆಕ್ಟ್ ಕೊಟ್ಟರು ಅಂತಂದರೆ ನಿಜಕ್ಕೂ ಖುಷಿ ಆಯಿತು. ಯಾಕೆ ಗೊತ್ತಾ, ನೋಡಿ ಈ ಥರ ಕಸ್ಟಮರ್ ಸಿಕ್ಕಿದ್ರೆ ಎಂಥ ಡ್ರೈವರ್ಗಳಿಗಾದ್ರೂ ಖುಷಿ ಆಗುತ್ತೆ. ನೋಡಿ ನಾನು ಜಸ್ಟ್ ಫೋನ್ ಮಾಡಿ ಹಲೋ ಅಂತಂದೆ, ಸರ್ ನಮಸ್ಕಾರ ಹೇಳಿ ಸರ್ ಅಂತಂದರು. ಅದು ಎಷ್ಟು ರೆಸ್ಪೆಕ್ಟ್ ಅಂತಂದರೆ, ನಾವು ಎಷ್ಟು ಬ್ಯಾಡ್ ಬಿಹೇವಿಯರ್ ಇದ್ರೂ ನಮಗೂ ಚೇಂಜ್ ಆಗಬೇಕು ಅಂತ ಅನಿಸುತ್ತೆ ಆ ಪದಗಳನ್ನ ಕೇಳ್ತಾ ಇದ್ರೆ. ಹಂಗಾಗಿ ಆ್ಯಕ್ಚುಲಿ ನಾವು ಹಂಗೆ ಮಾತಾಡ್ತೀವಿ ಸರ್, ನಾವು ಪೋರ್ಟ್ರಿಂದ ಎಲ್ಲಿ ಸರ್ ಅಡ್ರೆಸ್ ಅಂತ ಕೇಳ್ತೀವಿ. ಅವ್ರು ನಮಸ್ಕಾರ ಅಂತಿದ್ದಕ್ಕೆ ನೋಡಿ ನಮಗೂ ನಮ್ಮ ಬಾಯಲ್ಲಿ ಬಂದು ಸರ್ ನಮಸ್ಕಾರ ಸರ್ ಅಂತೇಳಿ ನಾವು ಮಾತಾಡ್ಬೋದು. ಆ ಥರ ರೆಸ್ಪೆಕ್ಟ್ ಕೊಟ್ಟರೆ ರೆಸ್ಪೆಕ್ಟ್ ಬರುತ್ತೆ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಇದು. ನೋಡಿ ಇದು ಬೆನ್ನಿಗೆನಹಳ್ಳಿ ಟಿನ್ ಫ್ಯಾಕ್ಟ್ರಿಯಿಂದ ಬಂದರೆ ನೋಡಿ ಈ ಕಡೆ ತೋರಿಸುತ್ತೆ ಮ್ಯಾಪು, ಇಲ್ಲಿ ಲೆಫ್ಟ್ ಸೈಡ್ ಹೋಗ್ತಾ ಇದೆ ನೋಡಿ, ಆ ರೂಟ್ ತೋರಿಸುತ್ತೆ. ಬಟ್ ಇಲ್ಲಿ ನಮ್ಮ ಗೂಡ್ಸ್ ಗಾಡಿಗಳು ಹೈಟ್ ಆಗಿರೋ ಗಾಡಿಗಳು ಹೋಗಲ್ಲ ನೋಡಿ, ಇಲ್ಲಿ ಪೋಲ್ ಹಾಕಿದ್ದಾರೆ, ಆ ಕಡೆ ನಮ್ಮ ಗಾಡಿ ಪಾಸ್ ಆಗಲ್ಲ. ಹಂಗಾಗಿ ಟಿನ್ ಫ್ಯಾಕ್ಟ್ರಿಯಿಂದ ಫ್ಲೈಓವರ್ ಹತ್ಬಿಟ್ಟು ಈ ಕಡೆ ಸುತ್ತಾಕೊಂಡೇ ಬರಬೇಕು. ಸ್ಟ್ರೈಟ್ ಹೋದರೆ ಈ ರೋಡ್ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ಗೆ ಹೋಗುತ್ತೆ. ಬನ್ನಿ ಇವಾಗ ಪಾಯಿಂಟ್ ಹತ್ರ ಬಂದೆ, ಇನ್ನೊಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ, ಪಿಕಪ್ ಮಾಡ್ಕೊಳ್ಳೋಣಂತೆ. ಇವಾಗ ಎರಡೇ ಐಟಮ್ ಅಂತೆ ಹಾಕಿದ್ದಾರೆ. ಒಳಗಡೆ ಹೋದ್ರು ಬರ್ತೀನಿ ವೆಯ್ಟ್ ಮಾಡಿ ಅಂತೇಳಿ. ಅವ್ರು ಬಂದರೆ ಏನು ಹೇಳ್ತಾರೆ ಕೇಳ್ಕೊಂಡು ಸೀದಾ ಕೆಂಗೇರಿಗೆ ಹೋಗ್ಬೇಕು. ಟ್ರಿಪ್ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ, ಎಷ್ಟು ಕಿಲೋಮೀಟ್ರ್ ಐತೆ ನೋಡೋಣ ರೀ. 25 ಕಿಲೋಮೀಟ್ರ್ ಐತೆ, 1 ಅವರ್ 18 ನಿಮಿಷ, 1.5 ಅವರ್ ಆಗುತ್ತೆ. ಒಂದು 12:15 12:30 ಅಷ್ಟರಲ್ಲಿ ಎಲ್ಲ ಅನ್ಲೋಡ್ ಆಗುತ್ತೆ. ವಾತಾವರಣ ಸೈಕ್ಲೋನ್ ಥರ ಆಗ್ಬಿಟ್ಟಿದೆ. ಮಾರ್ಕೆಟ್ ಫ್ಲೈಓವರ್ ಮೇಲೆ ಬರ್ತಾ ಇದ್ದೀನಿ ಇವಾಗ. ಎಲ್ಲಿದೆ ಕರೆಕ್ಟಾಗಿ ಹೇಳು, ಅಲ್ಲಿಗೆ ಬರ್ತೀನಿ. ಯಾವ ಪಾರ್ಕಿಂಗು? ಎತ್ಕೊ ಬಂದ್ಬಿಟ್ಟು ಅಲ್ಲೇ ಅಲ್ಲಿ ಬಿಡು, ಆಯ್ತು ಸರಿ ಬರ್ತೀನಿ ಬಿಡು, ನಾನು ಆಯ್ತು, ಇನ್ನೇನು ಮಾಡ್ತೀಯ. ಇವಾಗ ಸ್ಯಾಟಲೈಟ್ ಡೌನಲ್ಲಿ ಹೋಗ್ತಾ ಇದ್ದೀನಿ. ಏನಪ್ಪ ಅಂತಂದರೆ ನಾನು ಡೀಸೆಲ್ಲು ನೋಡ್ಕೊಂಡೇ ಇಲ್ಲ ನೋಡಿ, ಫುಲ್ಲು ರೆಡ್ಡಿಗೆ ಬಂದ್ಬಿಟ್ಟಿದೆ. ಇವಾಗ ನಾಯಂಡಹಳ್ಳಿಲಿ ರೆಗ್ಯುಲರ್ ಒಂದು ಬಂಕ್ ಇದೆ, ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕು, ಅದೇ ಬಂಕಲ್ಲಿ ಹಾಕ್ಸೋದು ನಾನು. ಇವಾಗ ಅಲ್ಲಿ ಹೋಗ್ತಾ ಅಲ್ಲೇ ಹಾಕ್ಸ್ಕೊಂಡು ಹೋಗೋಣಂತೆ. ಡೀಸೆಲ್ ಹಾಕ್ಸಿದ್ದಾಯ್ತು, 450 ರೂಪಾಯಿ ಹಾಕಿದ್ದೀನಿ. ಎಷ್ಟು ಬಂದಿದೆ ನೋಡಿ.
ಡೈಲಿ ಇದೇ ಥರ ಇದ್ಬಿಟ್ರೆ ಗಾಡಿ ಓಡ್ಸೋಕ್ಕಂತೂ ಚೆನ್ನಾಗಿರುತ್ತೆ. ಫುಲ್ಲು ಖಾಲಿ ಇದೆ ರೋಡ್ ಮಾತ್ರ. ಸಿಟಿ ಸೆಂಟ್ರಲ್ಲಿ ಎಲ್ಲ ಒಂದೊಂದು ಸಿಗ್ನಲ್ಲು ಒಂದೊಂದು ಸಲ ಮೂವ್ ಆಯಿತು ಅದನ್ನು. ಅದು ಬಿಟ್ಟರೆ ಇನ್ನೆಲ್ಲ ಫುಲ್ ಖಾಲಿ ಇದೆ. KHP quarters apartment ಇದೆಯಲ್ಲ, ಅಪಾರ್ಟ್ಮೆಂಟಲ್ಲಿ ಡ್ರಾಪ್ ಇದ್ದಿದ್ದು ಅನ್ಲೋಡ್ ಆಯಿತು. ಟ್ರಿಪ್ಪೆಲ್ಲ ಏನು ಮಾಡಿದ್ದೀನಿ, ಅಮೌಂಟು ಕೊಟ್ಟರು. 934 ಇತ್ತು, 950 ಮಾಡಿದ್ದಾರೆ ಅಮೌಂಟು. ಓಕೆ, ಎಂಡ್ ಮಾಡೋಣ. ಇವಾಗ ಇಲ್ಲೇ ಡೌನ್ ಇಳಿದ್ರೆ ಒಂದು 100 ಮೀಟ್ರು ನಮ್ಮ ಫ್ರೆಂಡ್ ಇದ್ದಾರೆ ಒಬ್ಬರು. ಹೋಗ್ಬಿಟ್ಟು ಫಸ್ಟು ಒಂದು ಟೀ ಹಾಕೋಣ ಜೊತೇಲಿ. ಆಮೇಲೆ ಆನಲ್ಲೇ ಇರುತ್ತೆ, ಯಾವ್ದಾನ ಟ್ರಿಪ್ ಬಂದರೆ ಅಪ್ಡೇಟ್ ಮಾಡ್ತೀನಿ. ಯಾಕೋ ಅವ್ರು ಬೆಳಗ್ಗೆಯಿಂದ ಗಾಡಿ ಎತ್ತಿಲ್ಲ ಅಂತಂದರೆ ಈ ಕಡೆ ಯಾವುದೋ ಡ್ಯೂಟಿ ಇಲ್ಲ ಅಂತ ಅನ್ಕೊತೀನಿ. ಇಲ್ಲ ಅಂದಿದ್ರೆ ಇವರು ಸಿನ್ಸಿಯರಾಗಿ ಇವರು ಡ್ಯೂಟಿ ಮಾಡ್ತಾರೆ. ಅವರೇ ಡ್ಯೂಟಿಗೆ ಹೋಗಿಲ್ಲ ಅಂತಂದರೆ ಡ್ಯೂಟಿಗಳು ಯಾವುದೂ ಇಲ್ಲ ಅಂತ ಅನ್ಕೊತೀನಿ. ಬಟ್ ನೋಡೋಣ, ಬಂದರೆ ನಿಮ್ಗೆ ಅಪ್ಡೇಟ್ ಮಾಡ್ತೀನಂತೆ. ಏನಂತಂದರೆ ನಂದು ಹೋದ ತಿಂಗಳ ಲಾಕ್ ಆಗಿತ್ತು. ಇವಾಗ ನಮ್ಮ ಫ್ರೆಂಡ್ದೆಲ್ಲ ಕರೆಕ್ಟಾಗಿತ್ತು, ಬಟ್ ಇವಾಗ ಅವ್ರದ್ದು ಲಾಕ್ ಆಗಿದೆ ID. ನನ್ನ ID ಈ ಮಂತು ಓಪನ್ ಆಗಿದೆ. ಇದು ತುಂಬ ಕಷ್ಟ, ಯಾಕೆಂತಂದರೆ ನನ್ನೊಬ್ಬನಿಗೆ ಅಂತಲ್ಲ, ಯಾರಿಗೆ ಆದ್ರೂ ಇವಾಗ ಇದನ್ನೇ ನಂಬ್ಕೊಂಡು ಜೀವನ ಮಾಡೋರು ಇರ್ತಾರೆ. ಓಕೆನಾ? ಇವಾಗ ನಾನು ಹೇಳ್ದೆ ನಿಮಗೆ ಮುಂಚೆನೇ, ನಮ್ಮ ಫ್ರೆಂಡು ಇವರು ಸಿನ್ಸಿಯರಾಗಿ ಡ್ಯೂಟಿ ಮಾಡ್ತಾರೆ, ಬಟ್ ಅವ್ರ ಗಾಡಿನೇ ಇಲ್ಲೇ ಇದೆ ಅಂತಂದರೆ ಡ್ಯೂಟಿ ಇಲ್ಲ ಯಾವುದು ಅಂತ ಅಂದ್ಕೊಂಡಿದ್ದೀನಿ ಅಂತ. ಬಟ್ ಅವ್ರದ್ದು ID lock ಆಗಿದೆ ಅಂತೆ 10 ಸೆಕೆಂಡು. ಅವರು ಅದೇ ಬೇಜಾರಲ್ಲಿದ್ದರು. ಬಟ್ ಇದಕ್ಕೇನು ಪರಿಹಾರ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಯಾಕೆಂತಂದರೆ ಡ್ಯೂಟಿ ಮಾಡಿಲ್ಲ ಅಂತಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂತ ಅದು ಅನುಭವಿಸೋರಿಗೆ ಗೊತ್ತು. ಇವಾಗ ಯಾವುದೋ ಒಂದು ಬರ್ತಾ ಇದೆ, ವಿಜಯನಗರ. ವಿಜಯನಗರ ಬಂತು, ಎತ್ಕೊಂಡೆ. ಇದೊಂದು ಡ್ಯೂಟಿ ಮುಗಿಸ್ಬಿಟ್ಟು ಹೋಗೋಣಂತೆ. ತೊಗೊಂಡೋ ಗಾಡಿ ನಿಲ್ಸಿದ ತಕ್ಷಣ ಇಮಿಡಿಯೇಟಾಗಿ ಲೋಡ್ ಮಾಡಿದ್ರು. ಇನ್ನೊಂದು 8.5 ಕಿಲೋಮೀಟ್ರ್ ಇದೆ, ಹೋಗೋಣ. ಮೂಡ್ಲುಪಾಳ್ಯ ಅಂತ ಡ್ರಾಪು, ಅಲ್ಲಿ ಕಸ್ಟಮರ್ ಇದ್ದಾರೆ ಸರ್, ನೀವು ಹೋಗಿ ತೊಗೊಂಡಿ ಅಂತ ಹೇಳಿದ್ದಾರೆ. ಸೊ ಇವಾಗ ಒಂದು ಸಮಸ್ಯೆ ಆಯಿತು, ಏನು ಸಮಸ್ಯೆ ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ, ನೆಕ್ಸ್ಟ್ ಇದೆ ಡ್ರಾಪು, ಹತ್ತತ್ರ ಡ್ರಾಪ್ ಹತ್ರ ಬಂದ್ಬಿಟ್ಟಿದ್ದೀನಿ. ಇನ್ನು 600 ಮೀಟ್ರ್ ಅಷ್ಟೇ ಇದೆ. ನೋಡಿ, ಕೀ ಆನ್ ಮಾಡ್ತಾ ಇದ್ದೀನಾ ನೋಡಿ, ಇಗ್ನಿಷನ್ ನೋಡಿ, ರನ್ನಿಂಗಲ್ಲಿ ಬರ್ತಾ ಇದೆ. ಒಂದು 25-30ರಲ್ಲಿ ಇತ್ತು ಗಾಡಿ ಅಷ್ಟೇ, ಇದ್ದಕ್ಕಿದ್ದಂಗೆ ಆಫ್ ಆಗಿದೆ. ಏನಾಯಿತು ಪ್ರಾಬ್ಲಮ್ ಅಂತ ಇವಾಗ ಗೊತ್ತಾಯ್ತಾ ಇಲ್ಲ. ಒಂದು ಸಲ ಫ್ಯೂಸ್ ಚೆಕ್ ಮಾಡ್ತೀನಿ, ಫ್ಯೂಸ್ ಏನಾದರೂ ಹೋಗಿದೆಯಾ ನೋಡೋಣ. ಅದು ಇಲ್ಲ ಅಂತಂದರೆ ಇನ್ನೇನು ಸಮಸ್ಯೆ ನೋಡೋಣ. ಇಲ್ಲೊಂದು ಕಡೆ ಫ್ಯೂಸ್ ಇದೆ, ಇದೊಂದು ಫ್ಯೂಸ್ ಚೆಕ್ ಮಾಡ್ತೀನಿ. ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಿಲ್ಲ, ರನ್ನಿಂಗಲ್ಲಿ ಆಫ್ ಆಗಿದೆ. ಫ್ಯೂಸ್ಗಳು ಒಂದ್ಸಲ ಚೆಕ್ ಮಾಡ್ತೀನಿ ನೋಡೋಣ.
ಇಲ್ಲೆಲ್ಲ ಫ್ಯೂಸ್ ಚೆನ್ನಾಗಿದೆ ಅಂತಂದರೆ ಇನ್ನೊಂದು ಬ್ಯಾಟ್ರಿ ಕೇಬಲಲ್ಲಿ ಒಂದು ಫ್ಯೂಸ್ ಬರುತ್ತೆ, ಅದನ್ನು ಚೆಕ್ ಮಾಡೋಣ. ಆಲ್ಮೋಸ್ಟ್ ಇದೆಲ್ಲ ಫ್ಯೂಸ್ಗಳು ಚೆನ್ನಾಗಿದ್ದಾವೆ. ಇಲ್ಲಿ ಮೇಲ್ಗಡೆ ಲೈನ್ ಎಲ್ಲ ಚೆನ್ನಾಗಿದ್ದಾವೆ. ಇವಾಗ ಕೆಳಗಡೆ ಲೈನಲ್ಲಿ ನೋಡೋಣ ಒಂದ್ಸಲ. ಇದು ಚೆನ್ನಾಗಿದೆ. ಓ, ಹೋಗಿದೆ ನೋಡಿ ಫ್ಯೂಸ್, ಇದು ಕಾಣಿಸ್ತಾ ಇದೆಯಾ? ಫ್ಯೂಸ್ ಇದ್ರೆ ಸರಿ. ಇಲ್ಲಿದೆ ಫ್ಯೂಸ್ ಕವರು. ರೆಡ್ಡು ಹೋಗಿರೋದು, ರೆಡ್ಡು 10 ನಂಬರು. ಇಲ್ಲಿದೆ ಒಂದು ರೆಡ್ಡು 10 ನಂಬರು. ಚೆನ್ನಾಗಿದೆಯಾ? ಚೆನ್ನಾಗಿದೆ. ನೋಡೋಣ ಏನಾಗಿದೆ ಏನು ಎತ್ತ ಅಂತ. ಆಲ್ಮೋಸ್ಟ್ ಏನು ಮಾಡೋಕ್ಕಾಗಲ್ಲ, ಬಟ್ ಪ್ಯಾನಿಕ್ ಆಗಬಾರ್ದು ಅಷ್ಟೇ. ಪ್ಯಾನಿಕ್ ಆದರೆ ನಿಮ್ಮ ತಲೆ ಓಡಲ್ಲ. ಏನಾದರೂ ಚೆಕ್ ಮಾಡೋಣ ಅಂತಂದ್ರೆ ಚೆಕ್ ಮಾಡೋಕ್ಕೂ ನಿಮ್ಗೆ ತಲೆ ಓಡಲ್ಲ ಪ್ಯಾನಿಕ್ ಆಗಿದ್ರೆ. ನೋಡಿ ಇವಾಗ ನಿಮ್ಗೆ ಇವಾಗ ಕಾಣಿಸುತ್ತೆ ನೋಡಿ, ಸುಟ್ಟೋಗಿರೋ ಫ್ಯೂಸ್ ಇದು. ನೋಡಿ ಇವಾಗ ಇಗ್ನಿಷನ್ ಆನ್ ಆಯ್ತು ನೋಡಿ. ನೋಡಿ ಏನು ಮಾಡ್ತೀನಿ, ಆನ್ ಆಯ್ತಲ್ಲ. ನಮ್ಮ ಫ್ರೆಂಡಿಗೆ ಹೇಳಿದ್ದೆ ಬರೋಕ್ಕೆ, ಫೋನ್ ಮಾಡ್ಬಿಡ್ತೀನಿ ಫಸ್ಟು. ಪಾಪ ಅವ್ರ ಗಾಡಿ ಎತ್ಕೊಂಡ್ ಬನ್ನಿ ಸರ್ ಅರ್ಜೆಂಟು ಅಂತ ಹೇಳಿದ್ದೆ. ಸರ್ ಇಲ್ಲಿ ಫಾಲ್ಕನ್ ಸೂಪರ್ ಮಾರ್ಕೆಟ್ ಇದೆಯಲ್ಲ, ಇದಾದ್ಮೇಲೆ ರೈಟಾ? ಹೌದೌದು, ಕಾರ್ ಕವರ್ ಹಾಕಿದ್ದಾರೆ ಒಂದು. ಹಾಂ ಓಕೆ ಸರ್, ಆಯ್ತು. ಇಳಿಸ್ಬಿಟ್ಟು ನಮ್ಮ ಫ್ರೆಂಡ್ ಒಂದು ಅರ್ಧ ದಾರಿಗೆ ಬಂದಿದ್ದಾರೆ, ಅವ್ರನ್ನ ಮಾತಾಡ್ಸ್ಕೊಂಡು ಹಂಗೆ ಹೋಗೋಣ ಅಂತ. ಒಂದು ಲೋಡ್ ಆಯಿತು. ಇವಾಗ ಏನು ಮಳೆನೇ ಸ್ಟಾರ್ಟ್ ಆಗೋಯ್ತಪ್ಪ ಈ ಕಡೆ. ನಾನು ಯಾಕೆಂದರೆ ಗಾಡಿ ಬೇರೆ ಹಂಗಾಯ್ತಲ್ಲ, ಮತ್ತು ಕಸ್ಟಮರ್ಗಳಿಗೆ ಪ್ರಾಬ್ಲಮ್ ಆಗಬಾರ್ದಲ್ಲ, ನಮಗೂ ಮತ್ತು ನಮಗೂ ಪ್ರಾಬ್ಲಮ್ ಇದೆ ಈ ಥರ ಆದರೆ. ಅದಕ್ಕೆ ಆಲ್ಟರ್ನೇಟಾಗಿ ನಮ್ಮ ಫ್ರೆಂಡಿಗೆ ಹೇಳಿದೆ, ಬಂದ್ಬಿಡಿ ಸರ್ ಒಂದು ಅರ್ಧ ಕಿಲೋಮೀಟ್ರ್ ಇದೆ, ಒಂದು ಐಟಮ್ ಹಾಕಬೇಕು, ಗಾಡಿ ಈ ಥರ ಪ್ರಾಬ್ಲಮ್ ಆಗಿದೆ ಅಂತ. ಅವ್ರು ಆಲ್ರೆಡಿ ಬರ್ತಾಯಿದ್ರು, ಓಕೆನಾ? ಅವ್ರು ಆಲ್ರೆಡಿ ಬರ್ತಾಯಿದ್ರು. ಅವ್ರಿಗೆ ಹೇಳಿದೆ ಸರ್ ಇಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ನಾನೇ ಡ್ರಾಪ್ ಮಾಡಿ ಬರ್ತೀನಿ, ಅಲ್ಲೇ ಇರಿ ಅಂತ ಹೇಳಿದ್ದೆ. ಅಲ್ಲೇ ವೇಟ್ ಮಾಡ್ತಾಯಿದ್ದಾರೆ. ಇವಾಗ ಹೋಗ್ಬಿಟ್ಟು ಅವ್ರು ಮಾತಾಡಿಸ್ಕೊಂಡು ಡ್ಯೂಟಿ ಬಿದ್ದರೆ ಮಾಡೋಣ, ಇಲ್ಲ ಅಂತಂದರೆ ಹಂಗೆ ಮನೆ ಕಡೆ ಹೋದರೆ ಆಯಿತು. ಸುಮಾರು 1-1.5 ಗಂಟೆಯಿಂದ ನಮ್ಮ ಫ್ರೆಂಡ್ ಜೊತೆ ಮಾತಾಡ್ತಾ ಕೂತಿದ್ದೆ. ಯಾವುದೂ ಡ್ಯೂಟಿ, ಒಂದು ಡ್ಯೂಟಿ ಬರಲಿಲ್ಲ. ಅವರು ಆನ್ಲೈನಲ್ಲೇ ಇದ್ದರು, ಇಬ್ರಿಗೂ ಯಾವುದೂ ಸೌಂಡ್ ಆಗಿಲ್ಲ. ಹಂಗಾಗಿ ಡ್ಯೂಟಿ ಇಲ್ಲ ಅಂತ ಅನಿಸುತ್ತೆ. ಸೊ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಡ್ಯೂಟಿನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸ ವೀಡಿಯೋದಲ್ಲಿ ಸಿಗ್ತೀನಿ. Okay, take care, bye bye ಸ್ನೇಹಿತರೆ.